ನಮಗೆ ಬಹಳ ಸಂತೋಷ ಆಯಿತು. ಬಾಬುರಾವ್ ಚಿಂಚನಸೂರ್ ಸಾಹೇಬರು ಕಾರ್ಯಕರ್ತರ ಒಂದು ಕುಂದುಕೊರತೆಗಳನ್ನು ಆಲಿಸಲು ಬಂದಿದ್ದಾರೆ. ಸರ್, ಬಾಬುರಾವ್ ಚಿಂಚನಸೂರ್ ಸಾಹೇಬರು ಏನೇ ಕೆಲಸ ಇರಲಿ ನಿಮ್ದು, ಅವ್ರು ಈಗ ಯಾರೇ ಒಂದು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಕೆಲಸ ಇದ್ದರೂ ಕೂಡ ಅದನ್ನ ನಾನು ಸಿಎಂ ಅವರಿಗೆ ಕೂಡ ಮಾತಾಡಿ ಫಂಡ್ ತಂದು ನಿಮ್ಮೆಲ್ಲರಿಗೆ, ಕಾರ್ಯಕರ್ತರಿಗೆ ಕೆಲಸಗಳು ಕೊಡಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದಾರೆ. ಸರ್, ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಭಕ್ತ ನಿಲ್ಲದ ಊರು ಬತ್ತಿ ಹೋದ ಕೆರೆಯಂತೆ, ಭಕ್ತ ನಿಲ್ಲದ ಊರು ಬತ್ತಿ ಹೋದ ಕೆರೆಯಂತೆ, ತತ್ವ ತಿಳಿಯದವನ ಬಾಳು ಹಾಳಾದ ಸಂತೆಯಂತೆ. ಪಕ್ಷದವ್ರದ್ದು ದುಡಿಯೋರ್ದು ಕೂಡ ಕೆಲಸ, ಕಾರ್ಯಕರ್ತರದು ಹಂಗೆ ಪಕ್ಷಕ್ಕೋಸ್ಕರ ದುಡಿದು ಕೆಲವೊಬ್ಬರು ಕಾರ್ಯಕರ್ತರು ಹಾಳಾಗಿದ್ದಾರೆ. ಬಾಬುರಾವ್ ಚಿಂಚನಸೂರ್ ಸಾಹೇಬ್ರೆ, ಈಗ ಪಕ್ಷನಿಷ್ಠ ಕಾರ್ಯಕರ್ತರಿಗೆ ಸರಿಯಾದ ಹುದ್ದೆಗಳು ಸಿಗ್ತಾ ಇಲ್ಲ. ಒಂದು ಸಮಸ್ಯೆ. ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ವರ್ಷಗಳಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡಿ 25-30 ವರ್ಷಗಳಿಂದ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಅಂತ ಕಾರ್ಯಕರ್ತರಿಗೆ ಸರಿಯಾದ ಸ್ಥಾನಮಾನ ಸಿಗ್ತಾ ಇಲ್ಲ. ಹೊಸ ಹೊಸದಾಗಿ ಬಂದವರಿಗೆ, ಪಕ್ಷಕ್ಕೋಸ್ಕರ 4-5 ವರ್ಷ ಕೆಲಸ ಮಾಡಿದವರಿಗೆ ಅವ್ರು ಸ್ವಲ್ಪ ಬೇಜಾರಾಗಿದ್ದಾರೆ. ಸರ್, ನಮ್ಮಿಂದ ಹಿಡ್ಕೊಂಡು ಹೇಳ್ತೀನಿ, ಯಾಕಂತಂದ್ರೆ ಮನಸ್ಸಿನಲ್ಲಿ ಅದ, ಎಲ್ಲಾ ಕಾರ್ಯಕರ್ತರ ಮನಸ್ಸಿನಲ್ಲಿ ಹೇಳ್ಬೇಕಂತ ಅನಿಸ್ತದ, ಆದ್ರೆ ಮುಂದಕ್ಕೆ ಬರ್ತಾ ಇಲ್ಲ. ಮನಸ್ಸಿನಲ್ಲಿ ಹಂಗೆ ಇಟ್ಕೊಂಡು ಇಟ್ಕೊಂಡು ಕೊರಗಿ ಕೊರಗಿ ಈ ಪಕ್ಷಕ್ಕೆ ಏನಪ್ಪಾ ಇಷ್ಟು ವರ್ಷ ಕೆಲಸ ಮಾಡಿವಿ, ಈ ಸಮಸ್ಯೆಗಳು. ಇನ್ನು ಏನೇ ಬೇರೆ ಕೆಲಸಗಳು ಮಾಡಿಕೊಟ್ಟಂದ್ರೆ ಎಲ್ಲರೂ ಅವ್ರಿಗೆ ಸ್ವಲ್ಪ ಸಮಯ ಸಂದರ್ಭ ಕೊಟ್ರೆ ಅವ್ರು ಏನೇನ್ ಸಮಸ್ಯೆ ಅದ ನೀವು ಸಾಬ್ರು ಕೇಳ್ರಿ. ಈಗ ಸಾಬ್ರು ಎಲ್ಲ ಸಮಸ್ಯೆ ಆಲಿಸೋದಕ್ಕೆ ಬಂದಿದ್ದಾರೆ. ನನಗೆ ಮಾತನಾಡಲು ಅವಕಾಶ ಕೊಟ್ಟು.